ನೋಡಿರಿ ಎಷ್ಟು ಚಂದ ಬೆಣ್ಣೆ ಬರ್ತದೆ. ದಿನ ಪಾಕೆಟ್ ಹಾಲು ತಗೋತೀವಿ. ಪಾಕೆಟ್ ಹಾಲ್ನಾಗ ಇಷ್ಟೊಂದು ಬೆಣ್ಣೆ ಹೇಗೆ ಮಾಡೋದು ಅಂತ ನಿಮ್ಗೆ ತಿಳಿಸ್ತಾ ಇದ್ದೀನಿ. ನೋಡಿರಿ ಎಷ್ಟು ಚಂದ ಬೆಣ್ಣೆ ಬಂದೈತಿ. ನಾವು ನಾಲ್ಕು ನಾಲ್ಕು ದಿನದ ಇಟ್ಟಿರ್ತೀವಿ, ತೆಗೆದ್ತೀನಿ. ಒಮ್ಮೆ ಒಂದೊಂದು ವಾರ ಮಾಡ್ತೀವಿ, ಇಲ್ಲಾಂದ್ರೆ ನಾಲ್ಕು ನಾಲ್ಕು ದಿನಕ್ಕಂದ್ರೆ ಕಡಿತೀವಿ, ಮಿಕ್ಸರ್ಗೆ ಹಾಕ್ಬಿಡ್ತೀವಿ. ನಾ ಬರೋಕ್ಕಿಂತ ಮುಂಚೆ ಮತ್ತೆ ಕಡಿತಾ ಇದ್ರು ಬೆಣ್ಣೆ. ನಾ ಬಂದಲಿಂತ್ರ ಆ ಜವಾಬ್ದಾರಿ ನಂಗೆ ವಹಿಸಿದ್ರು. ನೋಡಿರಿ ಎಷ್ಟು ಚಂದ ಬೆಣ್ಣೆ ಬರ್ತದೆ. ನೀವು ಈ ಥರ ಮನೇಲಿ ಮಾಡ್ಕೊಳ್ಳಿ. ಈಗ ಈ ಮಜ್ಜಿಗೆನ ಒಂದು ಓಣಿಗೆ ಶಿಫ್ಟ್ ಮಾಡ್ಕೋತಾನೆ. ಒಂದಿಗ ಮಜ್ಜಿಗೆ ಕಾವು ಬೇಕಾದ್ರೆ ಮಜ್ಜಿಗೆ ಸಾರು ಕುಡಿಯೋರು ಮಜ್ಜಿಗೆ ಸಾರು ಮಾಡ್ಕೊಂಡು ಕುಡಿಬೋದು. ಮಸಾಲ ಮಜ್ಜಿಗೆ ಮಸ್ತ್ ಅಕ್ಕಾವು. ಈಗ ನೋಡ್ರಿ, ಇದನ್ನ ಫುಲ್ ಹಾಕೊಂಡೆ. ಬೇಕಾದ್ರೆ ನೀವು ಒಂದು ಹನಿ ನೀರು ಹಾಕೋಬೋದು. ಎಷ್ಟು ನೀರು ಹಾಕೊಂಡೆ, ಸ್ವಲ್ಪ ನೀರು ಹಾಕೊಂಡು ಮತ್ತು ಇದನ್ನ ಮಿಕ್ಸರ್ ಮಾಡ್ಕೋತೀನಿ. ನೋಡ್ರಿ ಹೆಂಗೆ ಮಿಕ್ಸರ್ ಮಾಡೋದು ಅಂತ ನಿಮಗೆಲ್ಲ ತೋರಿಸ್ತೀನಿ. ಇದೇ ಥರ ನೀವು ಮನೇಲಿ ಮಾಡ್ಕೊಳ್ಳಿ. ವಯಸ್ಸರು ಒಂದೊಂದು ಲೂಸ್ ಇರ್ತಾವ ಸ್ವಲ್ಪ. ಈಗ ಓಪನ್ ಮಾಡಿ ನೋಡೋಣ ರೀ, ಬೆಣ್ಣೆ ಬಂದೈತಿಲ್ಲ ಗೊತ್ತಾಗ್ತದ. ನೋಡ್ರಿ ಬೆಣ್ಣೆ ಬಂದೈತಿ. ಈಗ ಸ್ವಲ್ಪ ತಕೊಳ್ಳೋಣ. ನೋಡ್ರಿ ಎಷ್ಟು ಚಂದ ಬೆಣ್ಣೆ ಬಂದೈತಿ. ಈಗ ಇನ್ನೊಂದು ಸ್ವಲ್ಪ ಹಾಕೊಂಡೇನಿ, ಉಳಿದಿದ್ಕೇನಿ ಸ್ವಲ್ಪ ನೀರು ಹಾಕೊಂಡೇನಿ. ಈಗ ಇದನ್ನು ಮಿಕ್ಸರ್ ಮಾಡ್ಕೊಳ್ಳೋಣ.
ಬೆಣ್ಣೆ ಬಂದಿದ್ದಿಲ್ಲ ನೋಡ್ರಿ ಈಗ. ನೋಡ್ತಾ ಇರ್ಬೋದು ನೀವೆಲ್ಲ ಬೆಣ್ಣೆ ಎಷ್ಟು ಚಂದ ಬಂದೈತಂತ. ಈ ಥರ ಬೆಣ್ಣೆ ಬರ್ತದೆ. ಈಗ ಒಂದು ಬೋಗಣಿಗೆ ಹಾಕೋಣ. ನೋಡ್ರಿ ನೀವೆಲ್ಲ, ನೋಡಿ ಎಷ್ಟು ಚಂದ ಬಂದೈತಂತ ಬೆಣ್ಣೆ. ನೋಡ್ರಿ, ಆರಾಮ್ ಮನೇಲೆ ಬೆಣ್ಣೆ ಮಾಡ್ಕೋಬೋದು, ಏನು ಕೊಂಡು ತರೋ ಅವಶ್ಯಕತೆ ಇಲ್ಲ. ನಮಗೂ ಬೆಣ್ಣೆ ತೆಗೆಯೋದಂದ್ರೆ ಭಾಳ ಇಷ್ಟ. ರೊಟ್ಟಿ ಟೋಸ್ಟಿಗೆ ಏನಾರ ಸ್ವೀಟ್ ಮಾಡಿರ್ತೀವಲ್ಲ, ಸ್ವೀಟ್ ಒಳಗೆ ಬಿಸಿ ಬಿಸಿ ರೊಟ್ಟಿಯಾಗ ಎಣ್ಗಾಯಿ ಪಲ್ಯ ಜೊತೆ ಅಂತೂ ಮಸ್ತ್ ಆಕೈತಿ. ನೋಡ್ರಿ ಎಷ್ಟು ಬೆಣ್ಣೆ ಬಂತಂತ ಹೇಳಿ. ಇನ್ನು ಸ್ವಲ್ಪ ಮಜ್ಜಿಗೆ ತಗೊಂಡ್ಬಿಡೋಣ ಅಂತ. ಇದೊಂದಿಷ್ಟು ಉಳ್ದೈತೆ ನೋಡ್ರಿ, ಹಾಕ್ಬಿಡೋಣ ಇದನ್ನಷ್ಟು. ನೀರು ಹಾಕೊಳ್ಳೋಣ. ಈ ಬೆಣ್ಣೆ ತುಪ್ಪ ಭಾಳ ಜಿಡ್ಡ ಜಿಡ್ಡ ಬಿಸಿನೀರ್ಲೇನ ತೊಳೆದ್ರೆ ಇವು ನೀಟಾಗಿ ಸ್ವಚ್ಛ ಆಗ್ತವೆ. ಇದನ್ನಷ್ಟು ಮಾಡೀನಿ ಅಂದ್ರೆ ಪೂರ್ತಿ ಮಸ್ತ್ ಪೈಕಿ ಬೆಣ್ಣೆ ಬರ್ತೈತಿ. ಹೋದ ವಾರದ ಸ್ವಲ್ಪ ಐತಿ. ಫೈನಲಿ ನಮ್ಮ ಬೆಣ್ಣೆ ಎಷ್ಟು ಬಂತಂತ ನೋಡಿ, ಎಷ್ಟು ಬೆಣ್ಣೆ ಆರಾಮ್ ಸರಿ.